ಆ್ಯಕ್ಚುಲಿ ಇಷ್ಟೊತ್ತಿಗೆ ಈ ಏರಿಯಾ ತುಂಬ ಖರಾಬು, ಹುಷಾರಾಗಿರ್ಬೇಕು. ಅದಕ್ಕೆ ಹೇಳೋದು ಇದನ್ನ ಮೆಜೆಸ್ಟಿಕ್ ಅಂತ. ಸಿಕ್ಕಾಪಟ್ಟೆ ಜನ ಗುರು. ಹತ್ತಾದ್ಮೇಲೆ ವಿಡಿಯೋ ಮಾಡ್ತೀನಿ ಆಯ್ತಾ, ಅಲ್ಲಿವರೆಗೂ ನೋಡ್ತಾ ಇರಿ. ಇವಳು ಲಗೇಜ್ ಓದ್ತಾಳೆ ನೋಡ್ರಿ ಹಂಗೆ. ರೀಲ್ಸ್ ನೋಡಿ ಟೈಮ್ ಪಾಸ್ ಮಾಡೋಣ ಅಂತ ಅಂದ್ರೆ ನೆಟ್ವರ್ಕ್ ಕೂಡ ಇಲ್ಲ. ಇವಳು ಬೇರೆ ಕರೋನಾ ಫೈನಲ್ ಸ್ಟೇಜ್ ಪೇಷಂಟ್, ಕೆಮ್ತಾ ಇದ್ದಾಳೆ ಆಗ್ಲಿಂದ. ಇವಾಗ ಸಿದ್ದಾಪುರ ಹೋಗೋದಕ್ಕೆ KSRTC ಬಸ್ನ ಹಿಡಿಬೇಕು. ತುಂಬಾ ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ, ತೋರಿಸ್ತೀನಿ ನೋಡಿ. ಗಿಫ್ಟ್ ತಗೊಂಡ್ ಆಯ್ತು. ಇವಾಗ ಆಟೋ ಹಿಡ್ಕೊಂಡು ಸೀದಾ ಮನೆಗೆ ಹೋದ್ರಾಯ್ತು. ಇವಾಗ ಮನೆಗೆ ಹೋಗಿ ವಿಡಿಯೋ ಮಾಡ್ತೀನಿ, ಬನ್ನಿ. ಆಟೋ ಸಿಕ್ತು, ಹೋಗ್ತಾ ಇದೀವಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ನಮ್ಮೂರಿಗೆ ಹೋಗ್ತಾ ಇದೀವಿ. ಆದ್ರೆ ಇಲ್ಲಿ ನೆಲಮಂಗ್ಲದಲ್ಲಿ ನಾವಿರೋದಲ್ವಾ, ಫುಲ್ ಮೋಡ ಕವಿದ ವಾತಾವರಣ ಆಗಿದೆ. ಯಾವಾಗ ಮಳೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಬೇಗ ಹೊರಟಿದೀವಿ. ಟ್ರೈನ್ ಇರೋದು ಸ್ವಲ್ಪ ಲೇಟೇ ಇದೆ, ಆದ್ರೂ ಕೂಡ ಬೇಗ ಹೊರಟಿದೀವಿ. ನಾನು ಒಂದ್ ಕೆಲಸ ಮಾಡ್ತೀನಿ, ಮಳೆ ಏನಾದ್ರು ಬಂತು ಅಂದ್ರೆ ಮೆಜೆಸ್ಟಿಕ್ ಹೋಗಿ ಡೈರೆಕ್ಟ್ ಅಲ್ಲೇ ವಿಡಿಯೋ ಮಾಡ್ತೀನಿ ಆಯ್ತಾ. ಯಾಕಂದ್ರೆ ಮಳೆಯಲ್ಲಿ ಲಗೇಜ್ ಕೂಡ ಇದೆ ಸ್ವಲ್ಪ, ಮಳೆಯಲ್ಲಿ ಲಗೇಜ್ ಹಿಡ್ಕೊಂಡು ವಿಡಿಯೋ ಮಾಡೋದ್ ಕಷ್ಟ. ಅದಕ್ಕೆ ಹಾಯ್ ಹೇಳ.
ಹಾಯ್ ಫ್ರೆಂಡ್ಸ್, ಊರಿಗೆ ಹೋಗ್ತಾ ಇದೀವಿ, ಖುಷಿ ಆಗ್ತಾ ಇದೆ.
ನಮ್ಮ ಚಾನಲ್ಗೆ 2000 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಅದಕ್ಕೋಸ್ಕರ ತುಂಬ ಹೃದಯದ ಧನ್ಯವಾದಗಳು. ಮೆಜೆಸ್ಟಿಕ್ಗೆ BMTC bus ಸಿಕ್ತು, ಹೋಗೋಣ. ಸ್ನೇಹಿತರೆ, ಬೆಂಗಳೂರಲ್ಲಿ ಏನೇ ಕಡಿಮೆ ಆದ್ರೂ ಟ್ರಾಫಿಕ್ ಅಂತೂ ಕಡಿಮೆ ಆಗಲ್ಲ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರತ್ತೆ ಗುರು. ಅಂತೂ ಮೆಜೆಸ್ಟಿಕ್ ಬಂದು ತಲುಪಿದ್ವಿ. ರೈಲ್ವೆ ಸ್ಟೇಷನ್ ಹತ್ರ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ ಆಯ್ತಾ, ಬನ್ನಿ. ಆ್ಯಕ್ಚುಲಿ ಇಷ್ಟೊತ್ತಿಗೆ ಈ ಏರಿಯಾ ತುಂಬ ಖರಾಬು, ಹುಷಾರಾಗಿರ್ಬೇಕು. ಅದಕ್ಕೆ ಹೇಳೋದು ಇದನ್ನ ಮೆಜೆಸ್ಟಿಕ್ ಅಂತ. ಮೆಜೆಸ್ಟಿಕ್ ಅಂಡರ್ಗ್ರೌಂಡ್ ಇದೆಯಲ್ಲ, ಏನೋ ಒಂಥರ ಸ್ವರ್ಗ ಇದು. ಲಕ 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 ಅಂತಿರತ್ತೆ ಅಷ್ಟೇ, ಒಂಥರ ಡೇಂಜರ್ ಇದೆ
ನೋಡಿ, ರೈಲ್ ಹತ್ತೋದಕ್ಕೋಸ್ಕರ ಜನ ಎಷ್ಟು ಅರ್ಜೆಂಟಾಗಿ ಹೋಗ್ತಿದ್ದಾರೆ.
ಗುರು. ಇಷ್ಟೊತ್ತವರೆಗೂ ಜೀವ ಹೋದಂಗಾಗಿತ್ತು, ಯಾಕಂದ್ರೆ ಅಲ್ಲಿಂದ ನಡ್ಕೊಂಬರೋಳಗೆ ಸಖತ್ ಸುಸ್ತಾಗಿತ್ತು. ಇವಾಗೇನೋ ಬಂದ್ವಿ, ಸ್ವಲ್ಪ ಎಗ್ ರೈಸ್ ತಗೊಂಬಂದಿವಿ, ತಿನ್ಕೊಂಡು ಟ್ರೈನ್ ಬರೋವರೆಗೂ ವೇಟ್ ಮಾಡೋದು. ಸರಿ, ನಾವು ತಿಂತೀವಿ ಗುರು. ಎರಡು ಎಗ್ ರೈಸ್ ತೊಗೊಂಡ್ವಿ ನಾವು. ಒಂದು ಎಗ್ ರೈಸ್ ಫುಟ್ಪಾತಲ್ಲಿ ತೊಗೊಂಡ್ವಿ, ಇನ್ನೊಂದು ಎಗ್ ರೈಸ್ ಹೋಟ್ಲಲ್ಲಿ ತೊಗೊಂಡ್ವಿ. ಆ ಎಗ್ ರೈಸ್ ಕ್ಯಾರೆಟ್ ಗಿರೆಟು ಎಲ್ಲ, ಅಂದ್ರೆ ತರಕಾರಿ ನಾರ್ಮಲ್ ಏನೇನು ಹಾಕ್ತಾರೆ ಎಲ್ಲ ಹಾಕಿದ್ದಾರೆ. ನನ್ನ ಎಗ್ ರೈಸಿಗೆ ಅದು ಏನು ಪಾಪ ಮಾಡಿತ್ತು ಏನೋ, ಈರುಳ್ಳಿ ಕೂಡ ಹಾಕಿಲ್ಲ, ತರಕಾರಿ ಅನ್ನೋದೇ ಇಲ್ಲ, ಅನ್ನ ಬರೀ ಮೊಟ್ಟೆ.
ಈರುಳ್ಳಿ ಕೂಡ ಇಲ್ಲ ಗುರು. ಮತ್ತೆ ಹೇಳೋದು ಲೆಜೆಂಡ್ಸ್ ಇವರು.
ನಾನು ಹೇಳಿಲ್ವಾ, ಈರುಳ್ಳಿ ಅನ್ನೋ ಅಂಶ ಕೂಡ ಇಲ್ಲ ಇದರಲ್ಲಿ, ತರಕಾರಿ ಅನ್ನೋದೇ ಹಾಕಿಲ್ಲ.
ಈರುಳ್ಳಿ ಇಲ್ಲ ಅಂದ್ರೂ ಕೂಡ ಎಗ್ ರೈಸು ಅಮೃತ, ಸಖತ್ತಾಗಿದೆ, ಸೂಪರ್ ಆಗಿ ಮಾಡಿದ್ದಾರೆ ಗುರುವೇ. ಎಗ್ ರೈಸ್ ತಿಂದಾಯ್ತು. ಇವಾಗ ಸ್ವಲ್ಪ ಹೊತ್ತು ಆರಾಮ್ ಕೂತ್ಕೊಂಡು ರೆಸ್ಟ್ ಮಾಡೋದು, ಯಾಕಂದ್ರೆ ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಟ್ರೈನ್ ಬರುತ್ತೆ. ರೀಲ್ಸ್ ನೋಡಿ ಟೈಮ್ ಪಾಸ್ ಮಾಡೋಣ ಅಂತ ಅಂದ್ರೆ ನೆಟ್ವರ್ಕ್ ಕೂಡ ಇಲ್ಲ. ಇವಳು ಬೇರೆ ಕರೋನಾ ಫೈನಲ್ ಸ್ಟೇಜ್ ಪೇಷಂಟ್, ಕೆಮ್ತಾ ಇದ್ದಾಳೆ ಆಗ್ಲಿಂದ.
ಈ ಗೊರ್ರ ಅನ್ನೋ ಶಬ್ದದಲ್ಲಿ ತಲೆನೋವಾದರೂ ಸ್ವಲ್ಪ ತಡ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಇದ್ದೆ. ಅಲ್ಲಿ ಯಾವುದೋ ಸಣ್ಣ ಟ್ರೈನ್ ನಿಂತಿತ್ತು, ಅದನ್ನೇ ನೋಡ್ತಾ ಇದ್ದೆ. ಏನು ಅಂತ ನೋಡ್ತಾ ಇರ್ಬೇಕಾದ್ರೆ ಗೊತ್ತಾಯಿತು ಅದು ಸಣ್ಣ ಇಂಜಿನ್ ಅಂತ ಹೇಳಿ. ಅದನ್ನ ನೋಡ್ತಾನೆ ನಾನು ಮಾನಸಂಗೆ ಮಾತಾಡೋಕ್ಕೆ ಹೇಳಿದೆ.
ಹಾಯ್ ಫ್ರೆಂಡ್, ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೀವಿ. ಇನ್ನೇನು ಸುಮಾರು ಇನ್ನೂ 1 ಅವರ್ ಕಾಯ್ಬೇಕು ಟ್ರೈನ್ ಬರಕ್ಕೆ. ಬಂದ್ಮೇಲೆ ಅಲ್ಲಿವರೆಗೂ ರೆಸ್ಟ್ ಮಾಡ್ತೀವಿ. ನನಗೆ ಹುಷಾರಿಲ್ಲ, ಇವ್ರಿಗೆ ತಮಾಷೆ.
ಯಾವಾಗ್ಲೂ ತಮಾಷೆ ತಮಾಷೆಯಾಗೇ ಇರ್ಬೇಕು ಅಲ್ವಾ, ಏನಂತೀರಾ ಗುರು? ಟ್ರೈನ್ ಬಂತು. ಎಷ್ಟು ಜನ ಇದಾರೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಇದಾರೆ. ಈ ಕಡೆನೂ ಅಷ್ಟೇ ತುಂಬಾ ಜನ ಇದಾರೆ. ಈ ಜನರಲ್ ಹತ್ತವ್ರು ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ ನೋಡಿ, ಸಿಕ್ಕಾಪಟ್ಟೆ ಜನ ಗುರು. ಹತ್ತಾದ್ಮೇಲೆ ವಿಡಿಯೋ ಮಾಡ್ತೀನಿ ಆಯ್ತಾ, ಅಲ್ಲಿವರೆಗೂ ನೋಡ್ತಾ ಇರಿ. ಇವಳು ಲಗೇಜ್ ಓದ್ತಾಳೆ ನೋಡ್ರಿ ಹಂಗೆ. ನಮ್ದು ಬಂದ್ಬಿಟ್ಟು S4, ಇದು S6. S4 ಇನ್ನೊಂದು ಸ್ವಲ್ಪ ಮುಂದೆ ಇದೆ, ಬನ್ನಿ ಹೋಗೋಣ ಹಿಂಗೆ. ಇವಳು ನೋಡ್ರಿ ಹೆಂಗ್ ಬ್ಯಾಗ್ ಹೊತ್ತಾಳೆ, ಬ್ಯಾಗ್ ಹೆಂಗ್ ಹೊರ್ತಾಳೆ ನೋಡ್ರಿ, ಬಿದೋಕಳ ಈಗ ಬ್ಯಾಗ್. ಏನ್ ನಾನೇನ್ ಖಾಲಿ ಬರ್ತಾ ಇಲ್ಲಪ್ಪ, ನಾನು ಬ್ಯಾಗ್ ಹೊತ್ಕೊಂಡಿನಿ, ಕಾಣ್ತಾ ಇಲ್ಲ ಅಷ್ಟೇ ವಿಡಿಯೋದಲ್ಲಿ. ಫೈನಲಿ ಟ್ರೈನ್ ಹತ್ತಾಯ್ತು. ಟ್ರೈನಲ್ಲಿ ಇವಾಗ ಕೂತ್ಕೊಂಡು ಹೋಗ್ತಾ ಇದ್ರೆ ಆಯ್ತು. ಮಿರರ್. ಮಾನಸ ಹುಷಾರಿಲ್ಲ ಪಾಪ, ಟ್ಯಾಬ್ಲೆಟ್ ತಿಂತ ಇದ್ದಾಳೆ. ಇದೆ ಪಾಪ. ನನ್ಗೂ ಹುಷಾರಿರ್ಲಿಲ್ಲ, ಬೆಳಗ್ಗೆ ನಾನು ಟ್ಯಾಬ್ಲೆಟ್ ತಿಂದೆ, ಸ್ವಲ್ಪ ಕಡಿಮೆ ಆಗಿದೆ. ಪದೇ ಪದೇ ಟ್ಯಾಬ್ಲೆಟ್ ತಿನ್ಬಾರ್ದು, ಅದಕ್ಕೆ ನಾನು ತಿನ್ನಲ್ಲ.
ನನಗ್ ಜ್ವರ ಐತೆ,
ಆಲ್ರೆಡಿ 20-30 ತಿಂದಾಗಿದೆ ಟ್ಯಾಬ್ಲೆಟ್.
ನನಗ್ ಜ್ವರ ಐತೆ, ಅದಕ್ಕೆ ತಿಂತಾ ಇದ್ದೀನಿ.
ಇವಾಗ ಟ್ಯಾಬ್ಲೆಟ್ ತಿಂದು ಶಿಸ್ತು ಮಲ್ಕ. ಇವಳನ್ನ ನಾಳೆ ಬೆಳಗ್ಗೆ ಎಬ್ಸ್ತೀನಿ, ಲಾಗಲ್ಲಿ ನಾನು ಮಾತ್ರ ಇರ್ತೀನಿ ಆಯ್ತಾ. ಟೈಮ್ ಇವಾಗ ಸರಿ ಸುಮಾರು 11 ಗಂಟೆ ಆಗ್ತಾ ಬಂತು. ಪಾಪ ನೋಡಿ ಇಲ್ಲಿ ಇಬ್ರು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ, ಟ್ರೈನ್ನ ವಾಶ್ ಮಾಡ್ತಾ ಇದ್ದಾರೆ. ನಮ್ಮ ಟ್ರೈನಲ್ಲಿ ಒಂದು ಬ್ಲಾಕ್ ಅಂದ್ರೆ ಎರಡನೇ ಸೀಟು, ಇದು ಮೂರನೇ ಸೀಟು. ಹಿಂಗೆ ಒಂದು ಕನ್ನಡಿ ಕೂಡ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಗುರು ಮಲಗಿದ್ದೀವಿ ಇವಾಗ, ಮಾನಸನ ಇಲ್ಲ ಹಾಕಿದ್ದಾನೆ.
ಮೇಲೆ ಅಷ್ಟು ಮೇಲೆ ಮಲಗಿದ್ದೀವಿ. ಗುಡ್ ನೈಟ್ ಸ್ನೇಹಿತರೆ, ಮಲ್ಕೊಳ್ಳಿ. ನಾಳೆ ಬೆಳಗ್ಗೆ ಎದ್ದು ಏನಾಯ್ತು ಅಂತ ಹೇಳಿ ಹೇಳ್ತೀನಿ. ಅಲ್ಲಿವರೆಗೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡ್ತಾ ಇರಿ. ಗುರು, ಟೈಮ್ ಬಂದು ಬೆಳಗ್ಗೆ 6:15 ಇವಾಗ. ಟ್ರೈನ್ ಹೆಂಗ್ ಹೋಗ್ತಾ ಇದೆ ನೋಡಿ. ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ ಊರಿಗೆ. ಇವಾಗ ಜಸ್ಟ್ ಎದ್ದೆ ನಾನು. ಗುಡ್ ಮಾರ್ನಿಂಗ್ ಎಲ್ರಿಗೂ. ಗುರು, ಕಾಣಿಸ್ತಾ ಇದೆಯಾ ಸೂರ್ಯ ನಿಮಗೆ? ಇಲ್ಲಿ ಸಣ್ಣದಾಗಿ ಕಾಣಿಸ್ತಾ ಇದೆ ನೋಡಿ, ಮಸ್ತ್ ಕಾಣುತ್ತಲ್ಲ. ಆನಂದಪುರಂ.
ಅಷ್ಟೇ ಇರಲ್ಲ, ವಾರ ಎಲ್ಲ ಅಲ್ಲಿರೋದು.
ಗುರು, ಕೆರೆಗಳೆಲ್ಲ ಇದಾವೆ, ಆದ್ರೆ ಕೆರೆಯಲ್ಲಿ ನೀರೇ ಇಲ್ಲ. ಸೂರ್ಯ ಎದ್ದೇಳ್ತಾ ಇದ್ದಾನೆ. ತಂದು ಒಳ್ಳೆ ಸಕ್ಕತ್ತಾಗಿದೆ ಗುರು ವಾತಾವರಣ. ಸ್ವಲ್ಪ ಸ್ಪೀಡ್ ಹೋಗ್ತಾನೆ ಗುರು. ನಮ್ ಸಾಗರ ಬಂತು ಇವಾಗ, ಸಾಗರ ಹತ್ರ ಇದೀವಿ. ಬನ್ನಿ, ಸಾಗರ ಹೇಗಿದೆ? 1.5 ತಿಂಗಳ ನಂತರ ಖುಷಿ ಖುಷಿ. ಸಾಗರ ಬೋರ್ಡ್ ಇದೆಯಾ? ಬೋರ್ಡ್ ಇದು? ಅಯ್ಯೋ, ಬೋರ್ಡ್ ಅಳ್ಸ್ಕೊಂಡ್ಬಿಟ್ಟಿದೆ. ಹೊಸ ಬೋರ್ಡ್ ಯಾವ್ದಾದ್ರು ಮಾಡೋದು.
ಅಂತೂ ಇಂತೂ ಕಾದಿದ್ದಕ್ಕೆ ಸಾಗರ ಬಂತು. ಸಾಗರ ಜಂಬಗಾರು ಅಂತ ಹೇಳಿ ಬರ್ದಿತ್ತು ಬೋರ್ಡು. ಹಂಗೆ ರೈಲ್ವೆ ಟ್ರ್ಯಾಕು ಮತ್ತು ರೈಲ್ವೆ ಸ್ಟೇಷನ್ನ ನೋಡ್ಕೊಂತ ನಾನು ಬಂದೆ. ಜನಗಳೆಲ್ಲ ಇಳಿದು ಹೋಗ್ತಾ ಇದ್ದಾರೆ ನೋಡಿ ಹೆಂಗೆ. ಸಾಗರದಲ್ಲಿ ಆಲ್ಮೋಸ್ಟ್ ಖಾಲಿ ಆಗತ್ತೆ. ನಾನು ಇನ್ನೇನು ತಾಳಗುಪ್ಪ ಬರುತ್ತಲ್ಲ ಅಂತ ಹೇಳಿ ನೀಟಾಗಿ ಹಲ್ಲುಜ್ಜಿ ಮುಖ ತೊಳೆದು ಫ್ರೆಶ್ ಆದೆ. ನೋಡ್ರಿ ಹೆಂಗೆ ಹಲ್ಲು ತಿಕ್ತಾ ಇದ್ದೀನಿ.
ಗುರು, ಇನ್ನೊಂದ್ ಸ್ವಲ್ಪ ಹೊತ್ತಷ್ಟೇ ತಾಳಗುಪ್ಪ ಬರುತ್ತೆ. ಸಿಕ್ಕಾಪಟ್ಟೆ ಸೌಂಡು, ನಾನೇನ್ ಮಾತಾಡ್ತೀನಿ ನಿಮ್ಗೆ ಕೇಳಿಸ್ತಾ ಇಲ್ಲ ಅನ್ಕೊಂತೀನಿ. ಕೇಳಿಸಿದ್ರೆ ಪರವಾಗಿಲ್ಲ, ಮೈಕ್ ಹಾಕಿದೀನಿ ಆದ್ರೂ ಕೇಳುತ್ತೆ ಇಲ್ಲ ಗೊತ್ತಿಲ್ಲ, ದೊಡ್ಡ ಮಾತಾಡ್ತಾ ಇದ್ದೀನಿ. ತಾಳಗುಪ್ಪ ಏನೇನ್ ಬಂತು, ಟ್ರೈನ್ ಸಿಕ್ಕಾಪಟ್ಟೆ ಸ್ಪೀಡ್ ಆಗಿ ಹೋಗ್ತಾ ಇದೆ. ಇನ್ನೊಂದ್ 5-10 ನಿಮಿಷ ತಾಳಗುಪ್ಪದಲ್ಲಿ ಇರ್ತೀವಿ. ತಾಳಗುಪ್ಪ ಇಳಿದ್ಬಿಟ್ಟು ವಿಡಿಯೋ ಮಾಡ್ತೀನಿ, ಆಯ್ತಾ? ಬನ್ನಿ. ಫುಲ್ ಚಳಿ ಅಂದ್ರೆ ಚಳಿ ಇವಾಗ. ಇಲ್ಲೆಲ್ಲ ಮಳೆ ಹುಯ್ದಿದೆ ಅನ್ಸುತ್ತೆ, ಅದಕ್ಕೋಸ್ಕರ ನೀರೆಲ್ಲ ಇದೆ, ಮತ್ತೆ ಮಳೆ ಹುಯ್ದಿರೋದೆಲ್ಲ ಕಾಣಿಸ್ತಾ ಇದೆ ಆಲ್ಮೋಸ್ಟ್. ಸ್ನೇಹಿತರೆ, ಇವಾಗ ತಾಳಗುಪ್ಪ ಬಂತು. ತಾಳಗುಪ್ಪ ಎಂಟ್ರಿ ಆದ್ವಿ ಆಲ್ಮೋಸ್ಟ್. ತಾಳಗುಪ್ಪ ಗದ್ದೆ ಬೈಲ್ ಹತ್ರ ಇದೀವಿ. ತಾಳಗುಪ್ಪ ಆಲ್ಮೋಸ್ಟ್ ಬಂತು ಗುರು.
ತಾಳಗುಪ್ಪ ಗದ್ದೆ ಬೈಲ್ ತೋರಿಸ್ತೀನಿ ರೀ ನಿಮ್ಗೆ ಹೆಂಗಿದೆ ಅಂತ. ಏ ರುಕ್ಕಮ್ಮ ನಮ್ಮ ಊರ ಊರಮ್ಮ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ರೋಡು, ಮೇನ್ ರೋಡು, ಅದು ಸಿದ್ದಾಪುರ ಹೋಗೋ ರೋಡು. ನಾವು ಅದೇ ರೋಡಿಂದಾನೇ ಇವಾಗ ಹೋಗೋದು. ಅಲ್ಲ, ನಮ್ಮ ಟ್ರೈನ್ ಹಿಂಗೆ ಹೋಗ್ತಾ ಇದೆ. ತಾಳಗುಪ್ಪ ಏನೋ ಬಂತು, ಫೈನಲಿ ತಾಳಗುಪ್ಪ. ಗುರು, ಇಷ್ಟು ಜನರ ಮಧ್ಯೆ ವಿಡಿಯೋ ಮಾಡಕ್ಕೂ ಮೀಟರ್ ಬೇಕು. ಅದು ಕೂಡ ನಮ್ಮೂರೇ ಇದು ತಾಳಗುಪ್ಪ ಅಂದ್ರೆ ನಮ್ಮೂರ್ ತರಾನೇ. ಬನ್ನಿ ಹೋಗೋಣ. ಇವಾಗ ಸಿದ್ದಾಪುರ ಹೋಗೋದಕ್ಕೆ KSRTC ಬಸ್ನ ಹಿಡಿಬೇಕು. ತುಂಬಾ ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ, ತೋರಿಸ್ತೀನಿ ನೋಡಿ. ಅಂತೂ ಇಂತೂ ಏನಪ್ಪ ಬಸ್ ಸಿಕ್ತು.
ಸಿದ್ದಾಪುರ ಹೋಗೋದಕ್ಕೆ ತುಂಬ ಹೊತ್ತು ಕಾದ ನಂತರ ಬಸ್ ಬಂತು. ಬಸ್ ಹತ್ತಿ ಹೇಗೋ ಒಂದು ಸೀಟು ಕೂಡ ಸಿಕ್ತು, ಕುತ್ಕೊಂಡು ಹೋಗ್ತಾ ಇದ್ವಿ.
ಗುರು, ಸಿದ್ದಾಪುರ ಇವಾಗ ಫ್ಯಾನ್ಸಿ ಸ್ಟೋರ್ ಅಲ್ಲಿ ಇದ್ದೀನಿ. ಒಂದು ಗಿಫ್ಟ್ ಬೇಕು, ಗಿಫ್ಟ್ ತಗೊಂಡು ಹೋಗೋಣ ಅಂತ ಹೇಳಿ. ಬನ್ನಿ ಆ ಗಿಫ್ಟ್ ನೋಡೋಣ. ಇರ್ತಲ್ಲ. ಗಿಫ್ಟ್ ತಗೊಂಡ್ ಆಯ್ತು. ಇವಾಗ ಆಟೋ ಹಿಡ್ಕೊಂಡು ಸೀದಾ ಮನೆಗೆ ಹೋದ್ರೆ ಆಯ್ತು. ಇವಾಗ ಮನೆಗೆ ಹೋಗಿ ವಿಡಿಯೋ ಮಾಡ್ತೀನಿ, ಬನ್ನಿ. ಬಸ್ಸಿಗೆ ಇಬ್ರು ವೇಟ್ ಮಾಡ್ತಾ ಇದ್ವಿ. ಈ ಗಿಫ್ಟ್ ತಗೊಂಡ್ ಬಂದು ಇಲ್ಲಿ ಕೂತ್ಕೊಂಡು ಸೊರಬ ಬಸ್ ಬಂತು, ಇವಾಗ ಜಸ್ಟ್ ಬಂತು. ಬನ್ನಿ ಬಸ್ ಹತ್ತೋಣ, ಹತ್ತಿ ಊರಿಗೆ ಹೋಗೋಣ. ಇದೇ ನಮ್ ಸೊರಬ ಬಸ್. ಇಲ್ಲಿ ಹಲವಾರು ದಿನಗಳ ನಂತರ ಸೊರಬ ಬಸ್ಸಲ್ಲಿ ನಾನ್ ಯಾವಾಗ್ಲೂ ಓಡಾಡ್ತಾ ಇದ್ದೆ ಕಾಲೇಜ್ ಹೋಗ್ಬೇಕಾದ್ರೆ, ಆದ್ರೆ ಇವಳು ಅಷ್ಟು ಓಡಾಡಿಲ್ಲ. ಒಂದೆರಡ್ ಮೂರ್ ಸಲ ಬಂದಿರ್ಬೋದು ಅಷ್ಟೇ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಬಸ್ ಸ್ಟ್ಯಾಂಡ್. ಇವಾಗ ಬಸ್ಸಿಂದ ಇಳಿದ್ವಿ, ಯಾಕಂದ್ರೆ ಬಸ್ ನಮ್ಮೂರಿಗೆ ಡೈರೆಕ್ಟ್ ಆಗಿ ಹೋಗಲ್ಲ ಬಸ್ಸು. ಶಿರಳ್ಗೆ ಹೋಗಿ ಶಿರಳ್ಗೆಯಿಂದ 3 ಕಿಲೋಮೀಟರ್ ನಡಿಬೇಕು. ನನ್ನ ಫ್ರೆಂಡ್ ಇಲ್ಲೇ ಸಿದ್ದಾಪುರ ಬರ್ತಾ ಇದ್ದಾನಂತೆ, ಅವನ್ ಬೈಕ್ ಮೇಲೆ ಹೋಗ್ತೀವಿ ನಾವು. ಅಲ್ಲಿವರೆಗೂ ಸಿದ್ದಾಪುರ ಬಸ್ ಸ್ಟ್ಯಾಂಡ್ ಅಲ್ಲೇ ವೇಟ್ ಮಾಡ್ಬೇಕು. ದಾರಿ ಮಧ್ಯದಲ್ಲಿ ನನ್ನ ಫ್ರೆಂಡಿಗೆ ಒಂದು ಸಣ್ಣ ಕೆಲಸ ಬಂದ ಕಾರಣ ಅವ್ನ್ ಬರ್ತಾ ಇಲ್ಲ, ಅದಕ್ಕೋಸ್ಕರ ಇವಾಗ ಆಟೋ ಮಾಡ್ಸ್ಕೊಂಡು ಹೋಗ್ತೀವಿ. ಏನ್ ಮಾಡಂಗಿಲ್ಲ, ಬನ್ನಿ ಹೋಗೋಣ. ಆಟೋ ಸಿಕ್ತು, ಹೋಗ್ತಾ ಇದೀವಿ.
ಅವ್ರು ಹೋಗ್ತಾವ್ ನೋಡಿ ಕಂಡುವ.
ಒಂದ್ ಕೊಯ್ಕಿ ಬರ್ಬೇಕಲ್ಲ.
ನಮ್ಮೂರಿನ ಸ್ವರ್ಗ ಇದು.
ಸಖತ್ತಾಗಿ ಎಷ್ಟು ದೊಡ್ಡ.
ಆ? ಹಾ, ನೀರು ಬತ್ತೋಗೈತಿ ಆದ್ರೂ
ಇಲ್ಲಿ ನೋಡ್ರಿ, ಒಂದ್ ಕೊಯ್ಕಿ ಬರ್ಬೇಕಲ್ಲ.
ನೋಡಕ್ ಹಂಗ್ ಕಾಣ್ತದ.
ಇಲ್ಲಿ ಮಣ್ಣು ಐತಿ, ನೀರಿಲ್ಲ ಐತಿ.
ಹಾ, ನೀರಿಲ್ಲಲ್ಲ, ಇಲ್ಲಿ ಇಳಿತಿದಂಗೆ ಮುಳುಗೋಕು. ಸಿಕ್ಕ ಹೂವು ಇವಳು ಹೇಳ್ತಾಳೆ ಹೂವು.
ಏ,
ಎಡಗಡೆ ಎಡಗಡೆ ಬಾಸ್ ಕಪ್ಪಡಪ್ಪ.
ಇದೇ ಎಡಗಡೆ ಇಲ್ಲೊಂದ್ ರೋಡ್ ಆಗುತ್ತಲ್ಲ, ಅಲ್ಲಿ
ಇದು ಇದು ಎಡಗಡೆ ಎಡಗಡೆ. ಲಕ್ಕ ಲಕ್ಕ.
ತಿರುಗಿ.
ಇವಾಗ ಜಸ್ಟ್ ಮನೆಗೆ ಬಂದು ತಲುಪಿದೀವಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಮನೆ ಬಂದಿದ್ದೀನಿ, ಪೂರ್ತಿ ವಿಡಿಯೋ ಹಾಕ್ತೀನಿ ನೋಡಿ.